ನಾನು ಆ ಮೊನ್ನೆನೇ ಎಲ್ಲೋ ಮಾತಾಡಿದೆ, ಯಾಕಂದರೆ ಮಿಲ್ಕ್ ಯೂನಿಯನ್ದು ಡೈರೆಕ್ಟರ್ ಆಕಾಂಕ್ಷಿ ನಾನು ಅಂತ. ನಾನು ಆಕಾಂಕ್ಷಿ ಅಂತ ನಾನು ಇದು it's not one man show. ನಾನು ಒಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ. ನಾನು ಮೊನ್ನೆ ಹೇಳಿದ್ದು ಇವತ್ತು ಪದೇ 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 ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಇದು ಒಬ್ಬ ಕೈಲಿ ಅಂತಲ್ಲ, ನಾನು ಅನ್ನೋ ಪ್ರಶ್ನೆ ನನ್ನ ಹತ್ರ ಬರೋಲ್ಲ. ಹಂಗಾಗಿ ಎಲ್ಲರೂ ಕಂಪ್ಲೀಟಾಗಿ ತಾಲೂಕಿಂದ ನನಗೆ ಯಾರು ಇತಿಹಾಸ ಸಿಕ್ಕಿದ್ದಾರೆ ಇಲ್ಲ, ಕಂಪ್ಲೀಟ್ ಎಲ್ಲ ಚಿಕ್ಕವರು ದೊಡ್ಡವರು ಅವ್ರಿಗೊಂದು ಸ್ಥಾನಮಾನ ಕೊಟ್ಟು ಪಾರ್ಟಿಲೆಲ್ಲ ಬಂದಿದ್ದಾರೆ. ಹಂಗಾಗಿ ನಾನೊಬ್ಬ ತೀರ್ಮಾನ ತೊಗೊಳಕ್ಕಾಗಲ್ಲ. ಹಂಗಂತ ನಾನು ಯಾವತ್ತೂ ಹೇಳಿಲ್ಲ. ಯಾಕಂದರೆ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ನಾನು ನಾನು ಎಲ್ಲ ಕಂಪ್ಲೀಟಾಗಿ ಜನ ತೀರ್ಮಾನ ತಗೊಂಡ ಮೇಲೆ ನಮ್ಮ ಪಾರ್ಟಿ ನಾಯಕರಾಗ್ಬೋದು, ನಮ್ಮ ಇವರಾಗ್ಬೋದು, ವೆಲ್ ವಿಷರ್ಸ್ ಆಗ್ಬೋದು, ಫ್ಯಾಮಿಲಿ ವೆಲ್ ವಿಷರ್ಸ್ ಅವೆಲ್ಲ ತೀರ್ಮಾನ ತಗೊಂಡ್ಮೇಲೆ ನಾನು ತೀರ್ಮಾನ ತಗೊಂಡೆ ಬಿಟ್ಟರೆ ನಾನೇ ಕ್ಯಾಂಡಿಡೇಟು, ನಾನೇ ಅಭ್ಯರ್ಥಿ ಅಂತ ಯಾವತ್ತು ನಾನು ಎಲ್ಲೂ ಹೇಳಿಲ್ಲ, ಮುಂದೆ ಕೇಳೋದು ಇಲ್ಲ.
ಕಾಂಗ್ರೆಸ್ ಹೈಕಮಾಂಡ್ ಎಲ್ಲ ಹೇಳಿದ್ರೆ ಓಕೆನಾ ಸರ್?
ಕಾಂಗ್ರೆಸ್ಸು ಐಕ ನಾನು ಪದೇ ಪದೇ ಹೇಳ್ತೀನಿ, ನಾನು ಎನಿ ಕೋಆಪರೇಟಿವ್ ಎಲೆಕ್ಷನ್ಸ್ ಪಾರ್ಟಿ ಕ್ಯಾಂಡಿಡೇಟ್ಗೆ ಇಂಪಾರ್ಟೆಂಟು, ಪಾರ್ಟಿ ಸಮ್ಮತದಿಂದ ಪಾರ್ಟಿ ಕ್ಯಾಂಡಿಡೇಟ್ ಆಗ್ತಾರೆ ಬಿಟ್ಟರೆ Congress candidate, J D S candidate ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ. ಯಾಕಂದರೆ ನಾನು ನಾನು ನಮ್ಮ ವೈಯಕ್ತಿಕವಾಗಿರ್ತದೆ. ಕಾಂಗ್ರೆಸ್ ಬೆಂಬಲಿತ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ ಬೇರೆ ಪಾರ್ಟಿ ಬೆಂಬಲಿತ ಕ್ಯಾಂಡಿಡೇಟ್ ಆಗ್ಬೋದು. ಏನಾಗುತ್ತೆ, ನಾನು ಪದೇ ಪದೇ ರಿಪೀಟೆಡ್ಲಿ ಟೆಲ್ಲಿಂಗ್, ನಾನೇ ಹಂಗೆ ಅಂದ್ಕೊಂಡು ನಾನೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಹೇಳೋಕ್ಕೆ ನಾನು I am not Congress high command ನಿಮ್ಮ ಕ್ವಶನ್ಗೆ. ಹಂಗಾಗಿ ಬೆಂಬಲಿತ ಅಭ್ಯರ್ಥಿ ಎಲ್ಲ ಕಂಪ್ಲೀಟ್ ಇದೆ, ಇದ್ದಾರೆ ಸುಮಾರು ನಾಯಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಕೊತ್ತು ನಾವು ಲಾಸ್ಟ್ ಟೈಮ್ ಹೇಳಿದೆ, ಕೊತ್ತು ಮಂಜುನಾಥ ಮನೆಗೆ ಬಂದಿದ್ದಾಗ ನಾನು ಸುಮ್ಮನೆ ಇದ್ದೆ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಇಲ್ಲಿ ಏನಂತ ಅವ್ರಿಗೆ ಹೇಳ್ತಾ ಇರೋದು, ದಯವಿಟ್ಟು ಹೇಳಿ.
ಕೊತ್ತೂರು ಮಂಜುನಾಥ್ ಅವರೇ ಹೇಳಿದ್ದಾರೆ, ನಾವು ಹೈಕಮಾಂಡ್
ಏನು ಅವ್ರು ಹೇಳಿದ್ದು ರೈಟ್ ಕಮ್ಯುನಿಟಿ ಅವ್ರು ಕೊಡಿ ಅಂತ ಕೇಳಿದ್ದಾರೆ,
ಅದು ಗೊಂದಲನೇ ಅಲ್ಲ,
ಇದೇ ಜನಾಂಗದ
ತಪ್ಪೇನಿಲ್ಲ, ಒಳ್ಳೆ ಮಾತು ಕೇಳಿದ್ದಾರೆ.
ಅದು ಗೊಂದಲ ಅಲ್ಲ ಇರೋದು.
ಆದ್ರೆ
ಹೈಕಮಾಂಡ್ ನಿರ್ಧಾರ ಮಾಡೋದು ಲೆಫ್ಟ್ ಕ್ಯಾಂಡಿಡೇಟ್ ರೆಡಿ ಮಾಡಿದ್ದಾರೆ, ಅದು ಗೊಂದಲನೇ ಅಲ್ವಾ?
ನಿರ್ಧಾರ ಮಾಡಿದ್ದಾರೆ ಹಂಗೆ ಅಂತ ಹೇಳಕ್ಕಾಗಲ್ಲ.
ಅಲ್ಲ, ನೀವು ಹೈಕಮಾಂಡಾ? ಅಲ್ಲ, ಅವ್ರ ಹೈಕಮಾಂಡ, ನೀವು ಹೈಕಮಾಂಡ?
ಅಲ್ಲಲ್ಲ, ಈಗ ನಮ್ಮಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ, ಯಾವ ಜಾತಿಗೂ ಸೀಮಿತ ಅಲ್ಲ.
ಅಲ್ಲ, ಇರೋದು ಮಾಹಿತಿ ನಮಗೆ. ನಿಮ್ಗೆ ನಾಳೆ ಬೆಳಿಗ್ಗೆ ರಿಸಲ್ಟ್ ಬರ್ತದಲ್ಲ, ಏನು ಮಗು ಇದೆ ಅಂತ ಗೊತ್ತಾಗ್ಬಿಡುತ್ತೆ ಇವಾಗ ಸ್ಕ್ಯಾನ್ ಮಾಡಿದಾಗ.
ರೈಟು ಲೆಫ್ಟು ಬೋವಿ ಇನ್ನೊಂದು ಅದು ಇದು ಅಂತ ಏನೂ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ತೀರ್ಮಾನ ತಗೊಂಡ್ರೆ ಎಲ್ಲರೂ ಬರ್ಬೇಕು.
ಸರ್, ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಮಾತನಾಡೋಣ ಅವರು ಪಾರ್ಲಿಮೆಂಟ್ ಕಾಂಗ್ರೆಸ್ ಅಭ್ಯರ್ಥಿನ ಅಥವಾ ಇಲ್ಲಿ ಮತ್ತೆ ಬೈ ಎಲೆಕ್ಷನ್ ಬಂದರೆ ಇಲ್ಲೇನಾದ್ರು ಕಾಂಗ್ರೆಸ್ ಅದು ಏನು ಗೊಂದಲ ಇದೆ
ನಿಜವಾಗ್ಲೂ ನಮಗೆ ಐಡಿಯಾಗಳೇ ಇಲ್ಲ. ನೀವು ಯಾಕೋ ಒಳ್ಳೆ ಒಳ್ಳೆ ಐಡಿಯಾಗಳೆಲ್ಲ ಕೊಡ್ತಾ ಇದ್ದೀರಿ. ಆದಿನಾರಾಯಣ್ ಪಾಪ ಮುಳಬಾಗಿಲು ತಂಪಲ್ಲಿ ಕಡೆ ಕೂಡ ನೋಡೇ ಇಲ್ಲ. ಅದೇನಿದ್ರು ಈ ಕಡೆ ಮುಳಬಾಗಿಲು ಮಖ ಮಾಡಿದ್ದಾನೆ. ನೀವು ಏನೋ ತಲೆ ಹಂಗೆ ತಿರ್ಸೋಕ್ ನೋಡ್ತಾ ಇದ್ದೀರಿ. ಇಲ್ಲ, ತಿರ್ಗಲ್ಲ ಬಿಡಿ.
ಅಲ್ಲ, ಅದೊಂದು ಡೌಟ್ ಇದೆ, ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಥವಾ M L A candidate.
ಇಲ್ಲ, ruled Out. ಸೋತಿದ್ದಾನೆ ಅಲ್ಲಿ ಗೆಲ್ಲೋಕೆ ಪ್ರಯತ್ನ ಮಾಡಿ. ಎಲ್ರ ಜನ ಮನಸ್ಸು, ಜನರ ಮನಸ್ಸು ಗೆಲ್ಲಬೇಕಾಗಿದೆ, ಅಲ್ಲಿ ಕೆಲಸ ಮಾಡಿ.
ಕೆಲಸ ಮಾಡೋದು ಕಷ್ಟ ಅಂತ ನಿನ್ನೆ ಸಮೃದ್ಧಿ ಮಂಜುನಾಥ್ ಹೇಳ್ತಾರೆ, ಇಲ್ಲಿ ಮುಳಬಾಗಿಲು ಜನ ತುಂಬಾ ಇದು ಪಕ್ಷ ನೋಡಲ್ಲ, ಸರ್ವಿಸ್ ಮಾಡಿದಾಗ ಮೋಟ್ ಹಾಕ್ತಾರಂತ.
ಆ
ಆಮೇಲೆ ಆಲಂಗೂರು ಶ್ರೀನಿವಾಸ್ಗೆ ನಲವತ್ತೈದು ಸಾವಿರ ಬಂತು, ಮುನ್ನಂಜಪ್ಪಗೆ ಮೂವತ್ತೊಂಬತ್ತು ಸಾವಿರ ಬಂತು, ನಾನೇ ನಿಂತಾಗ ಅರವತ್ತಾರು ಸಾವಿರ ಬಂತು, ಇವಾಗ ತೊಂಬತ್ತೇಳು ಸಾವಿರ ಹಾಕಿದ್ದಾರೆ. ನಾನು ಇವತ್ತಿಂದಾನು ಕೆಲಸ ಮಾಡಿದ ಮಾಡಿದ್ದಾರೆ. ಯಾರು ಬಂದು ಇಲ್ಲಿ ಬಂದು ಪಟಾಕಿ ಹಚ್ಚಿ ಹೋದ್ರೆ ಜನ ಓಟ್ ಹಾಕಲ್ಲ.
ನಿಜ ಅವ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಹೇಳ್ತಾ ಇರೋದು ವಾಸ್ತವಾಂಶನೇ.
ಇವಾಗ ಅಲ್ಲ,
ಈಗ ಇಲ್ಲಿ ಬಂದಿದ್ದು ಟ್ರಯಾಂಗ್ಯುಲರ್ ಫೈಟ್ ಇರ್ತಾ ಇತ್ತು ಯಾವಾಗಲೂ, ಈ ಸಲ ಟ್ರಯಾಂಗ್ಯುಲರ್ ಫೈಟ್ ಇಲ್ಲ ಒಂದು. ಎರಡನೇದು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಇಲ್ಲಿ ಇಲ್ಲದೇ ಇದ್ದಿದ್ದು ನಮಗೆ ಸ್ವಲ್ಪ ದೊಡ್ಡ ಹೊಡೆತ. ಮೂರನೇದು, ನಮ್ಮ ಅಭ್ಯರ್ಥಿ ಇಲ್ಲಿ ಕೊನೇ ಗಳಿಗೆಯಲ್ಲಿ ಅಭ್ಯರ್ಥಿಯಾಗಿದ್ದು. ನಾಲ್ಕನೇದು, ಬಿ ಜೆ ಪಿ ಅಭ್ಯರ್ಥಿ ಕೊನೆ ಗಳಿಗೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗೋದು. ಇಷ್ಟೆಲ್ಲ ಕಾರಣಗಳಿದ್ದಾವೆ, ಬೇಕಾದಷ್ಟು ಕಾರಣಗಳಿದ್ದಾವೆ. ಅವ್ರು ಹೇಳಿದ್ರು ಕೂಡ ಸರ್ವಿಸ್ ಮಾಡೋದು ಅಂತಂದರೆ ಸರ್ವಿಸ್ ಮಾಡೋದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸಮೃದ್ಧಿ ಮಂಜುಗಿಂತ ಮೊದಲು ಆದಿನಾರಾಯಣ ಈ ತಾಲೂಕಲ್ಲಿ ಸರ್ವಿಸ್ ಮಾಡಿದರು. ಆದರೆ ಕೆಲವು ಕಾರಣಾಂತರಗಳಿಂದ ಆ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಳ್ಳೋಕ್ಕಾಗಿರಲಿಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಗುರುತಿಸಿದೆ, ಅವ್ರು ನಿಲ್ಲಿಸಿದ್ದೀವಿ. ಸುಮಾರು ಎಪ್ಪತ್ತು ಸಾವಿರ ಓಟ್ ಕೊಟ್ಟಿದ್ದಾರೆ. ಆ ಜನಕ್ಕೆ ನಾವು ಕೃತಜ್ಞತೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಜನರ ವಿಶ್ವಾಸ ಇಟ್ಕೊಂಡು ಹಂಗೆ ಹೋಗ್ತೀವಿ.
ಕಾಂಗ್ರೆಸ್ ಗುಂಪುಗಾರಿಕೆ ಇಲ್ಲ, ಇಲ್ಲಿ ಸರೋಗಿಲ್ಲ.
ಬಿಜೆಪಿ ಯಾರಿಗಾಗಿದೆ ಸರ್? ಕಾಂಗ್ರೆಸ್ ಜೆಡಿಎಸ್
ಈಗ ನೋಡಿ,
ಆ
ಗುಂಪುಗಾರಿಕೆ ಇಲ್ಲ ಅಂದ್ರೆ ರಾಜಕೀಯನಲ್ಲ. ಇವತ್ತು ನನ್ನ ಪ್ರಕಾರ ಕರ್ನಾಟಕ ಭಾರತ ದೇಶದಲ್ಲೇ ಅತ್ಯುತ್ತಮವಾದಂಥ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಅಂತಂದ್ರೆ ಡಿ ಕೆ ಶಿವಕುಮಾರ್. ಹಿಮಾಚಲ್ ಪ್ರದೇಶದಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಸೇರ್ ಮಾಡ್ತಾನೆ, ಗುಜರಾತಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಸೇರ್ ಮಾಡ್ತಾನೆ. ಆದರೆ ಅರ್ಥಕ್ಕೆ ಇಲ್ಲೇನು ಪ್ರಾಬ್ಲಮ್ ಇಲ್ವಾ? ಕನಕಪುರದ ಬಂಡೆ ಅಂತಾರೆ, ಅದು ನಾನಾ ಹೆಸರುಗಳಿಡ್ತಾರೆ, ಟ್ರಬಲ್ ಶೂಟರ್
ಅಲ್ಲ, ಕೋಲಾರ ಸರಿ ಮಾಡೋಕ್ಕಾಗ್ಲಿಲ್ಲಲ್ಲ,
ಆ
ಅಂತಾರೆ.
ಕೋಲಾರ ಸರಿ ಮಾಡೋಕ್ಕಾಗಲಿಲ್ಲ
ಏನಾಗಿದೆ ಕೋಲಾರ?
ಆಗತ್ತೆ
ಗುಂಪುಗಾರಿಕೆ ಇದೆಯಲ್ಲ ಸರ್,
ಆ
ಅಲ್ಲಲ್ಲ. ಈಗ ಈಗ ನೋಡಿ, ಗುಂಪುಗಾರಿಕೆ ಅಂತ ನೀವೇನು ಹೇಳ್ತಾ ಇದ್ದೀರೋ ಅದು ನಿಮ್ಮ ಲೆಕ್ಕದಲ್ಲಿದೆಯೇನೋ ಹೊರತು ನಮ್ಮ ಲೆಕ್ಕದಲ್ಲಿಲ್ಲ.
ಗುಂಪುಗಾರಿಕೆ ಇದೆಯಲ್ಲ.
ಯಾಕಂತಂದ್ರೆ ಇಲ್ಲಿ ನೆನ್ನೆ ಕ್ರಿಕೆಟ್ ಆಡಿದ್ರು ಈ ಫೀಲ್ಡಲ್ಲಿ, ಕೆಲವರು ಹುಚ್ಚ ಹೊಡೆದಿದ್ರು, ಇದು ಕಕ್ಕಸ್ ಮಾಡಿದ್ರು, ತುಗುಲಿದ್ರು, ಏನೋ ಗಲೀಜುಗಳೆಲ್ಲ ಮಾಡಿದ್ರು. ಅದನ್ನ ಯಾರು ತುಳಿಯಲ್ಲ, ಇದು ಕಸ ಗುಡಿಸಲ್ಲ. ದೊಡ್ಡ ಮಳೆ ಬಂದ್ರೆ ಎಲ್ಲ ಹೊಡ್ಕೊಂಡು ಹೋಗ್ಬಿಡುತ್ತೆ. ಹಂಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿ ಆದ ತಕ್ಷಣ ಎಲ್ಲ ಕಾಂಗ್ರೆಸ್ಗೂ ಒಂದಾಗಿದೆ.
ಸರ್. ಸರ್ವೆ
ಇವತ್ತು ಕೋಲಾರ ಜಿಲ್ಲೆ ಇರೋದ್ರಲ್ಲಿ ಬಹಳ ಸದೃಢವಾಗಿದೆ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಅಲ್ಲ, ನಿಮಗೆ ಫೈಟ್ ಬರ್ಬೇಕಾದ್ರೆ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಆಗ್ಬೇಕಂದ್ರೆ ನಿಮ್ಮ ಸರ್ವೆ ಹೇಳಿದೆ, ಕಾಂಗ್ರೆಸ್ ಸರ್ವೆ.
ಅಲ್ಲ, ಈಗ ನಾವು ಕೆ ಎಚ್ ಮುನಿಯಪ್ಪ ಇನ್ನೊಬ್ರು ಅಂತಲ್ಲ, ನಾವು ಕೈ ಗುರುತು ಕೈ ಗುರುತಲ್ಲಿ ಯಾರು ತಗೊಂಡು ಬಂದ್ರು ಕೆಲಸ ಮಾಡ್ತಾರೆ.
ಅದು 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 ನಿಮ್ಗೆ ಗೊತ್ತಿದೆ. ಅದು ಕೆ ಎಚ್ ಮುನಿಯಪ್ಪ ಕ್ಯಾಂಡಿಡೇಟ್ ಆದ್ರೆ ಅದು ವಿರೋಧನೂ ಇದೆ. ಅಲ್ಲಲ್ಲ ಅಲ್ಲ, ಕಾಂಗ್ರೆಸ್ ಸರ್ವೆನಲ್ಲಿ ಫೈಟ್ ಮಾಡೋಕ್ಕೆ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಸೂಕ್ತ ಅಂತ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ.
ಅಲ್ವಾ? ಆಮೇಲೆ ಇಲ್ಲಿ ಕಾರ್ಯಕ್ರಮ ಕೆಲವು ಬಂದಿಲ್ಲ ಅಲ್ಲ ಸರ್, ಲೀಡ್
ಹ್ಞೂ ಬಂದಿರ್ತಾರಲ್ಲ ಕೆಲವೆಲ್ಲ ಕಾರಣಗಳಿರ್ತವೆ, ಏನು ಅವ್ರದ್ದು ಕೆಲವು ಕಾರ್ಯಕ್ರಮಗಳಿರುತ್ತೆ. ಈಗ ಮೊನ್ನೆ ನಾನು ಹಾಂ
ಮಳೆ ಬರಬೇಕು, ನೀವೆಲ್ಲರಿಗೆ ಮಳೆ ಬರಬೇಕು.
ಮಳೆ ಬಂದ್ರೇನೆ ಎಲ್ಲ
ಅವರೆಲ್ಲ
ಬರುತ್ತೆ, ಸರೋಗುತ್ತೆ, ಆಗ್ತೀವಿ.
ಒಂದಾಗೋದು.
ಈಗ ನಾವು ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ಜಗಳಗಳು, ಮುನ್ಸುಗಳು, ಕೋಪಗಳು, ಇದು ದೊಡ್ಡ ಪಕ್ಷ, ಅದಕ್ಕಿರುತ್ತೆ, ಕೊಡ್ತಾರೆ.
ಮಳೆ ಬರದೇ ಇದ್ರೆ ಸರ್ ನೀವು ಎಲೆಕ್ಷನ್ ಮಾಡಲ್ವಾ? ಅಕಸ್ಮಾತ್ ಮಳೆ ಜೋರಾಗಿ ಮಳೆ ಬರ್ತಾರೆ, ಎಲೆಕ್ಷನ್ ಮಾಡಲ್ಲ, ಅವಾಗ ಏನು ಮಾಡ್ತೀರಿ?
ಏನಪ್ಪ ಇವಾಗ ಕೆಂಪು ಹೇಳ್ತಾರೆ, ನನಗೆ ಗೊತ್ತಿದ್ದ ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಇಡೀ
ಆಮೇಲೆ ಅಸೆಂಬ್ಲಿ ಎಲೆಕ್ಷನ್ ಇರಿ ಇರಿ ಅಸೆಂಬ್ಲಿ ಎಲೆಕ್ಷನ್
ಇಲ್ಲಪ್ಪ. ನೀವು ಹೇಳ್ತಾರ ಮತ್ತೆ ಏನಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಇದೀವಲ್ಲ.
ಯಾರು ರಾಮಲಿಂಗಾರೆಡ್ಡಿ ಇಲ್ಲ.
ಮಂಜುನಾಥ್ ಅವರೇ ಏ ನೀವು
ಇರಪ್ಪ, ಹೌದು, ರಾಮಲಿಂಗಾರೆಡ್ಡಿ ಅವರು ರಾಮಲಿಂಗಾರೆಡ್ಡಿ ಅವರು ಇವತ್ತು ಎಲ್ಲ ಹೋಗ್ತಾರೆ,
ಇಲ್ಲಿ ರಾಮ್ ಪ್ರಸಾದ್ ಇಲ್ಲ, ಜಿಲ್ಲಾ ಪರ್ಮನೆಂಟ್ ಖಜಾಂಚಿ ರಾಮ್ ಪ್ರಸಾದ್ ಇಲ್ಲ,
ಇರ್ಲಿ, ಅವರೆಲ್ಲ ಬರ್ತಾರೆ.
Sir, assembly election S C ಬ್ಲಾಕ್ಗಳಿಲ್ಲ, ಎಸ್ ಸಿ ಬ್ಲಾಕ್ ಯಾರು ಬಂದಿಲ್ಲ.
ಎಲ್ಲಿ ಹೋಗಿಲ್ಲ ಅವ್ರು ಪರ್ಮನೆಂಟ್ ಖಜಾಂಚಿ.
ಈಗ ಅವರವರ ಕಾರ್ಯಕ್ರಮಗಳು ಇರ್ತವೆ. ನಮಗಿವಾಗ ಏನು ಅಂತಂದ್ರೆ, ಈ ಕಾರ್ಯಕ್ರಮ ಅದು ಯಾವ್ದಾದ್ರು ಮಾಡಿದಾಗ ಆ ಕಾರ್ಯಕ್ರಮಕ್ಕೆ ಜನ ಬರದೇ ಇದ್ದರೆ ಅದು ಫೇಲ್ಯೂರ್ ಕಾರ್ಯಕ್ರಮ.
ನಿಮಗೆ ಕೆ ಪಿ ಸಿಗೆ ಶಾಮನೂರು ಶಿವಶಂಕರಪ್ಪ, ಕೋಲಾರ ಕಾಂಗ್ರೆಸ್ಗೆ ರಾಮ್ ಪ್ರಸಾದ್ ಪರ್ಮನೆಂಟ್ ಖಜಾಂಚಿಗಳು.
ಜನ ಇದ್ದಾಗ ಅದು ಫೇಲ್ಯೂರ್ ಕಾರ್ಯಕ್ರಮ ಅಲ್ಲ, ಯಶಸ್ವಿ ಕಾರ್ಯಕ್ರಮ. ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಷ್ಟು ಹೇಳಬಲ್ಲೆ. ಕೆಲವರು ಬರಲಿಲ್ಲ ಅದು ಇದು ಅಂದ್ರೆ ನಮಗೇನಾದ್ರು ವೈಯಕ್ತಿಕ ಕಾರಣ ಇದ್ದು ನಮ್ಗೆ ಬರಲಿಲ್ಲ ಅಂದ್ರೆ ನಾನು ಮುನ್ಸ್ಕೊಂಡಿದ್ದೀನಿ, ಪಕ್ಷ ಬಿಟ್ಟಿದ್ದೀನಿ ಅಂತಲ್ಲ.
ಇದು ಮಹಿಳೆಯರು ದಿನಾಚರಣೆ ಕಾರ್ಯಕ್ರಮ,
ಹೌದು,
ಮಹಿಳಾ ರಾಜ್ಯ ಉಪಾಧ್ಯಕ್ಷನೇ ಬಂದಿಲ್ಲ, ಮಹಿಳಾ ರಾಜ್ಯ ಉಪಾಧ್ಯಕ್ಷನೇ ಬಂದಿಲ್ಲ.
ಪಕ್ಷದ ಕಾರ್ಯಕ್ರಮ ಅಲ್ಲ ಇದು. ವೈಯಕ್ತಿಕ ಎಲ್ಲರೂ ಬಂದಿದ್ದಾರೆ, ಆಶೀರ್ವಾದ ಮಾಡಿ ಹೋದ್ರು.
ಸ್ಟೇಟ್ ಲೆವೆಲಲ್ಲಿ ಏನೋ ಬಂತ?
ಅಲ್ಲಪ್ಪ, ಇವಾಗ ಮಾಧ್ಯಮದವರೇ ಹೇಳಿ ಈ ಪ್ರೋಗ್ರಾಮ್ ಸಕ್ಸಸ್ ಅಲ್ಲ ಅಂತ. ಆಮೇಲೆ ನಾವು ಏನ್ ಗ್ರಾಮ ಪಂಚಾಯತಿ ಲೀಡರ್ಸ್ಗೆ ಯಾರಿಗೋ ಒಬ್ರಿಗೋ ಇಬ್ರಿಗೂ ಹೇಳಿರ್ತೀವಿ. ಅಕಸ್ಮಾತ್ ಅವರು ಹೇಳೋದ್ರಲ್ಲಿ ನಾವು ಇಬ್ರಿಗೋ ಮೂರ್ಗೆ ಹೇಳಿ ಒಂದು ಇಬ್ರಿಗೋ ನಾಲ್ಕು ಹತ್ತು ಜನ ತಪ್ಪಾಗಿರ್ತಾರೆ, ಇದು ಇರ್ತಾರೆ, ಇದೇ ಹಬ್ಬ ಇದೆ ಅಂತೇಳಿ ಹಂಗಂತೇಳಿ ಇಲ್ಲ ಅಂತಂದ್ರೆ
ಅಲ್ಲ, ಹಬ್ಬ ಇದೆ ಮೇಯ್ನ್ ಇವತ್ತು.
ಅಲ್ಲ, ನೀವು ಸೋಲೋದಕ್ಕೆ ಇದೇ ಕಾರಣ ಅಂತ, ಅಸೆಂಬ್ಲಿ ಸೋಲೋದಕ್ಕೂ ಇದೇ ಕಾರಣ, ನೀವು ಇದನ್ನ ಸಮರ್ಥನೆ ಇವಾಗ ಅಂತ ನಮ್ಮ ಪ್ರಶ್ನೆ.
ಇನ್ನೂ ಜನ ಸೇರ್ತಾ ಇದ್ರು.
ಈಗ ಒಂದು ವೇಳೆ ಅದೇ ಆಗಿದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಹೋಗ್ತೀವಿ.
ಇಲ್ಲ, ಇದನ್ನ ಕಲೀಲಿಲ್ಲ ಮೊನ್ನೆ ನೀವು ಈ ಒಗ್ಗಟ್ಟನ್ನ ಇವಾಗ ಇನ್ನೂ ಇವಾಗ ಏನು ಒಂದು ವರ್ಷ ಆಯ್ತು, ಒಂದು ವರ್ಷ ಮೇಲೆ ಆಯ್ತು.
ತಾವು ಹೇಳ್ತಾ ಇರೋದನ್ನ ಸ್ವಾಗತಿಸ್ತೀನಿ, ಮುಂದಿನ ದಿನಗಳಲ್ಲಿ ಸರಿಪಡಿಸ್.
ಏನಂತ
ಎಡಬಿದ್ರಿ ಮೊನ್ನೆ, ಇವಾಗ ತಿರ್ಗಾ.
ಅದೇ ಒಂದು ಒಂದು ನಿಮಿಷ. ಇವಾಗ ಆವಾಗಲೇ ನಮ್ಮ ಇವ್ರು ಹೇಳಿದ್ರು ಬಿ ಜೆ ಪಿಯವರು ಒಡಂಬಡಿಕೆ ಅದೇ ಇದೆ ಅಂತ. ಫಸ್ಟು ಒಂದು ಹೇಳ್ತೀನಿ ನಾನು, ಬಿ ಜೆ ಪಿ ಅಜೆಂಡ ಏನಿದೆ? ಏನು ಬಿ ಜೆ ಪಿ ಅಜೆಂಡ ಹೇಳಪ್ಪ ನೀನೆ.
ಬಿಜೆಪಿ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಅವರು, ಕಾಂಗ್ರೆಸ್ ಮುಕ್ತ ಭಾರತ ಅಂತ ತ್ರೀ ಸೆವೆಂಟಿ ಅದೊಂದು.
ಹಾಂ ಹಾಂ ಏನಕ್ಕೆ? ಹಾಂ, ಒಂದು ನಿಮಿಷ ಒಂದು ನಿಮಿಷ. ಆರ್ಟಿಕಲ್ ತ್ರೀ ಸೆವೆಂಟಿ ಆ್ಯಕ್ಟ್ ಮಾಡಿದ್ದು ಅಂತ ಅದನ್ನು ನಾನು ನಾನು ಸ್ವಾಗತ ಮಾಡಿದ್ದೀನಿ ಮೊದಲನೇದಾಗಿ. ನಾನು ಒಂದೇ ಒಂದು ಹೇಳ್ತೀನಿ ನಾನು, ಇವತ್ತು ನಮ್ಮ ಬಿ ಜೆ ಪಿ ನಾಯಕ ಏನು ಹೇಳ್ತಾ ಇದ್ದಾರೆ ಅಂದರೆ, ಅವ್ರದ್ದು ಮೇಯ್ನ್ ಅಜೆಂಡಾ ಬಂದು ಕಂಟ್ರಿನ ಡೆವಲಪ್ ಮಾಡಬೇಕಾದ್ರೆ ನಾನು ಬೇಕಾದ್ರೆ ಸಾಥ್ ಕೊಡ್ತೀನಿ, ಆದರೆ ಅವ್ರು ಹಾಗೆ ಮಾಡ್ತಾ ಇಲ್ಲ, ಜಾತಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಒಂದೇ ಒಂದು ಎಕ್ಸಾಂಪಲ್ ತೊಗೊಳ್ಳಿ ನೀವು. ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಇಂಡಿಪೆಂಡೆನ್ಸ್ ಬಂತು. ಈ ಕಡೆ ಜಿನ್ನಾ ಅವರು, ಈ ಕಡೆ ಮಹಾತ್ಮ ಗಾಂಧಿಯವರು ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಕಂಪ್ಯೂಟ್ರು ಈಗ ಯಾರು ಇಷ್ಟ ಆದ ಮುಸ್ಲಿಮ್ಸು ಈ ಕಡೆ ಹೋಗಿ ಆ ಕಡೆ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಆವತ್ತು ಎಲ್ಲ ಕಂಪ್ಯೂಟರ್ ಎಲ್ಲ ಮುಸ್ಲಿಂ ಸಮುದಾಯದವರು ಇಂಡಿಯಾ ಮೇಲೆ ಯಾರಿಗೆ ಇಷ್ಟ ಇದೆ ಅವರೆಲ್ಲ ಇಂಡಿಯಾಗೆ ಬಂದು ಹೋಗಿದ್ದಾರೆ. ಇಂಡಿಯಾಗೆ ಬಂದು ಇಂಡಿಯಾದ ಅಲ್ಲಿ ಇವಾಗ ಮಾಡ್ಕೊಂಡಿದ್ದಾರೆ. ಅಂಥವನ್ನ ನಾವು ತೊಗೊಂಡು ಡೆವಲಪ್ ಮಾಡಿ ನಾವು ಬೇಡ ಅನ್ನಲ್ಲ. ಯಾಕಂದ್ರೆ ಇವಾಗ ಏನಾಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ಲು ಇಲ್ಲಿ ಜಾತಿ ತೊಗೊಂಬಂದು ರಾಜಕೀಯ ಮಾಡ್ಕೊಬೇಡಿ, ಡೆವಲಪ್ಮೆಂಟ್ ತೊಗೊಂಬನ್ನಿ, ಇನ್ನೂ ಬೇಕಾದ್ರೆ ಬೆಳೀರಿ, ಇನ್ನು ಯಾವ ಯಾವ ಮಟ್ಟಕ್ಕೆ ಇಂಡಿಯಾಕ್ಕೆ ಹಾಕೊಂಡು ಹೋಗಿ. ಒಂದೇ ಒಂದು ಹೇಳ್ತೀನಿ ನಾನು, ಇವತ್ತು ಫಾರ್ ಎಕ್ಸಾಂಪಲ್ ನಮ್ಮ ಮುಳಬಾಗಿಲು ತಾಲೂಕು ಆಗ್ಬೋದು, ಇಲ್ಲಿ ಅವರು ತರ್ಟಿ ಪರ್ಸೆಂಟ್ ನಾವು ಸೆವೆಂಟಿ ಪರ್ಸೆಂಟ್ ಇದ್ದೀವಿ, ಅವ್ರು ತೆಗಿಯೋಕ್ಕಾಗತ್ತಾ?
ಏನಾಗುತ್ತೆ ಅಂದರೆ ಅವರ ಇಷ್ಟ ಬಂದು ಜಿನ್ನಾ ಅವರು ಹೇಳಿದ್ರು ಬಂದು ಬಂದ್ಬಿಡಿ ನಮ್ಮ ಕಡೆ ಅಂತ, ಗಾಂಧಿ ಉಡಿ ಕಡೆ ಬಂತು ಅಂತ ಹೇಳಿದ್ರು. ಮುಕ್ಕಾಲು ಜನ ಆ ಕಡೆ ಹೋಗಿ ಕಾಲು ಈ ಕಡೆ ಏನಕ್ಕೆ ಕಾಲು ಭಾಗ ಬಂದು ನಮ್ಮ ಇಷ್ಟ ಇದೆ ಅಂತ ಅವನು ಆಚೆ ಕಳ್ಸೋಕ್ಕಾಗಲ್ಲ. ಅವಾಗ ಏನು ಗೊತ್ತಾ ಮಾಡಬೇಕಂದ್ರೆ ಯಾವುದೇ ಒಂದು ಒಂದು ಅಜೆಂಡಾ ಬೇಡ, ಡೆವಲಪ್ಮೆಂಟ್ ಆಫ್ the country, ಜಾತ್ಯತೀತವಾಗಿ ಓಡಬೇಕು ಅಂತ ಒಂದೇ ಒಂದು ಉದ್ದೇಶ ಅಷ್ಟೇ. ಬಿಟ್ಟರೆ ಜಾತ್ಯತೀತವಾಗಿ ಬಿಟ್ಬಿಟ್ಟು ಯಾಕಂದ್ರೆ ನಮ್ಮ ಇಂಡಿಯಾ ಇದು ಸುಮಾರು ಎಷ್ಟೋ ಜಾತಿಗಳಿದೆ ನಮ್ಮಲ್ಲಿ.
ಕೊಡ್ತಾ ಇದಾರಲ್ಲ ಸರ್ ಮುಸ್ಲಿಮ್ಸ್ಗೆ ಬಿಜೆಪಿ ಟಿಕೆಟ್ ಕೊಡ್ತಾರೆ.
ಹಾಂ ಹೌದು ರೇ, ಒಂದು ನಿಮಿಷ ರೇ, ಒಂದು ಒಂದು ನಿಮಿಷ ಅಲ್ಲಪ್ಪ
ಇವಾಗ ಕೊಟ್ಟರು ಮೊನ್ನೆ ಮೊಹಮ್ಮದ್ ಶಮಿ ಕ್ರಿಕೆಟ್ ಪ್ಲೇಯರ್ ಮೊಹಮ್ಮದ್ ಶಮಿ ಒಂದು ಹತ್ತು ಜನ.
ರೇ ರೇ ಗೌಡ್ರೆ, ನಾನು ಹೇಳ್ತೀನಿ, ನಾನು ಒಪ್ಕೊಳ್ತೀನಿ. ನಾನು ನಾನು ಏನು ಗೊತ್ತ ಹೇಳಿದ್ದು, ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿದ್ರೆ ಅದು ಅಷ್ಟೇ ನಾವಾಗಲೇ. ಯಾಕಂದರೆ ನಾವು ಯಾವುದು ಒಬ್ಬನಿಗೆ ಆಚೆ ಕಳ್ಸೋಕ್ಕಾಗತ್ತಾ? ಇನ್ನು ಅವ್ರನ್ನ ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ಕೊಂಡು ಹೋಗಿ.
ಏ ಆಚೆ ಕಳ್ಸೋದು ಇನ್ನೊಂದಂತಲ್ಲಪ್ಪ, ನಮ್ಮ ಜೊತೆಯಲ್ಲಿ ನಮ್ಮ ದೇಶದ ಬಗ್ಗೆ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಲ್ಲಿ.
ಹಾಂ.
ಈಗ ನಿಮಗೆ ಒಂದು ಉದಾಹರಣೆ, ಸಣ್ಣ ಉದಾಹರಣೆ. ನನ್ನ ಮಗಳು ಹಾಸ್ಪಿಟಲ್ ಇದ್ಲು, ರಕ್ತ ಕೊಡಬೇಕು ಅಂದರು. ರಕ್ತ ಕೊಡಬೇಕು ಅಂತ ನೋಡ್ತಾ ಇದ್ದಾಗ ನಾನು ಅಲ್ಲಿದ್ದರೆ ಯಾರೋ ಕೋಲಾರ ಅವ್ರು ಮೂರು ಜನ ಮುಸ್ಲಿಮ್ಸ್ ಹುಡುಗರು ಬಂದು ರಕ್ತ ಕೊಟ್ಟಿದ್ದಾರೆ. ಅದು ಹಿಂದೂ ರಕ್ತನಾ, ಮುಸ್ಲಿಂ ರಕ್ತನಾ, ಅಥವಾ ಅದು ಯಾವ ಜಾತಿ ಅಂತ ಏನಾದ್ರು ಕೇಳ್ತಾರ? ಆ ಮಗುಗೆ ರಕ್ತ ಬೇಕಾಗಿತ್ತು, ಕೊಟ್ಬಿಟ್ಟು ಹೋಗಿದ್ದಾರೆ. ಕೊನೆಯಲ್ಲಿ ಅವ್ರು ಮೂರು ಜನನ ಕರ್ಕೊಂಡು ಯಾರು ನಿಮ್ಗೆ ಕಳ್ಸಿದ್ದು ಅಂತಂದರೆ, ಸರ್ ಅಲ್ಲೆಲ್ಲೋ ಬೋರ್ವೆಲ್ ಆಫೀಸಲ್ಲಿ ನಿಮ್ಮ ಬ್ರದರ್ ಹೇಳ್ತಾ ಇದ್ರು, ನಮ್ಮ ಮಗಳಿಗೆ ಹಿಂಗೆ ರಕ್ತ ಕೊಡಬೇಕು ಅಂತ. ಆಮೇಲೆ ಅಡ್ರೆಸ್ ತಗೊಂಡು ಬಂದರು. ಆಮೇಲೆ ಅವ್ರು ಟಿಫನ್ ಮಾಡಿದ್ರು, ದೇವರನ್ನೇ ಬೇಡ ಅಂತ. ಅಲ್ಲಿಗೂ ನಾನು ಬಿಡದೆ ಅವ್ರ ಕಾರಲ್ಲಿ ಕರ್ಕೊಂಡ್ಬಂದೆ, ಕೋಲಾರಲ್ಲಿ ಬಿಟ್ಟು ಬಂದೆ. ಏನೂ ಸಂಬಂಧ ಇಲ್ಲ ಅಂಥವ್ರು ಮೂರು ಜನ ಮುಸ್ಲಿಂ ಹುಡುಗರು ಬಂದು ರಕ್ತ ಕೊಟ್ಬಿಟ್ಟು ಬಂದರು. ಇದಕ್ಕೆಲ್ಲ ಇದೇನ್ರಿ, ಮಾನವೀಯತೆ ಇರಬೇಕು, ಮಾನವೀಯತೆಯನ್ನು ಬರಬೇಕು. ನಮ್ಮ ದೇಶ ಹಿಂದೂ, ಈ ಭಾರತ ದೇಶ ಎಂಥದ್ದು ಅಂತಂದರೆ ಪವಿತ್ರವಾದಂಥ ದೇಶ. ಈ ದೇಶದಲ್ಲಿ ಎಲ್ಲರೂ ಇದ್ದಾರೆ, ಹಿಂದೂಗಳಲ್ಲೂ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಮುಸ್ಲಿಮ್ರಲ್ಲೂ ಕೆಟ್ಟವರು ಇದ್ದಾರೆ, ಇದಿದ್ದಾರೆ. ಯಾವನೋ ಒಬ್ಬನ ಕೆಟ್ಟವನಿದ್ದಾನೆ ಅಂತೇಳಿ ಎಲ್ಲ ಮುಸ್ಲಿಮ್ಸರು ಕೆಟ್ಟವರು ಅಂತ ಹೇಳೋಕ್ಕೆ ಅನ್ನೋದು ಕರೆಕ್ಟ್ ಅಲ್ಲ. ಆಮೇಲೆ ಮುಸ್ಲಿಮ್ಸ್ ಹಿಂದೂಗಳಲ್ಲಿ ಯಾರೋ ತಪ್ಪು ಮಾಡಿದ ಅಂತಲ್ಲ, ಎಲ್ಲ ಹಿಂದೂಗಳು ತಪ್ಪು ಮಾಡಿದಂತಲ್ಲ. ಇವತ್ತು ನಮ್ಮದು ವಿಭಿನ್ನ ಭಾಷೆಗಳು, ವಿಭಿನ್ನ ರಾಜ್ಯಗಳು ಇದ್ರೂ ಕೂಡ ಭಾರತ ಐಕ್ಯತೆಯಲ್ಲಿ ಒಂದಾಗಿದೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡಬೇಕು. ರಾಷ್ಟ್ರ ಮಟ್ಟದಲ್ಲಿ ನಾವು ಮಾತಾಡೋಕ್ಕಾಗಲ್ಲ. ನಮ್ಮ ಮುಳಬಾಗಿಲು ತಾಲೂಕು ಮಟ್ಟಕ್ಕೆ ಕೇಳೋಕ್ಕಾದ್ರೆ ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮರೆಲ್ಲರೂ ಚೆನ್ನಾಗಿದ್ದೀವಿ. ಇದೇ ರೀತಿ ಆಗಬೇಕು ಅಂತ ಈ ಪವಿತ್ರವಾದಂಥ ಶಿವರಾತ್ರಿ ಹಬ್ಬದಂದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಂ ಎಲ್ಲರೂ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದ್ರಾಗಿ ಬದುಕಬೇಕು ಪ್ರಾರ್ಥನೆ.